Hi friends, good morning. ನಾನು ಮಮತಾ. ನಿಮಗೆ ಟೈಮ್ ನೋಡ್ತಾ ಇದ್ರೆ ಗೊತ್ತಾಗ್ತಾ ಇರ್ಬೋದು, ಇವಾಗ ಬಂದು ಬೆಳಗಿನ ಜಾವ 5 ಗಂಟೆ. ಯಾಕಂದರೆ ಇನ್ನು ಮುಂದೆ ನಮ್ಮ ಸ್ವಲ್ಪ ಲೈಫ್ ಸ್ಟೈಲ್ ಚೇಂಜ್ ಆಗಿದೆ. ಯಾಕಂದರೆ ಎಲ್ಲ ಗೊತ್ತೇ ಇದೆ ಅಲ್ಲ, ಮೇಕಓವರ್ಕಲ್ಲೇ ಹೋಗ್ತಿರೋದು. ಮತ್ತು ಇವತ್ತು ಒಂದು ಫಂಕ್ಷನ್ ಇತ್ತು, ಹೊಸಪೇಟೆ ಹೋಗಬೇಕು, ಅದ್ರ ಕೂಡ ವ್ಲಾಗ್ ಸ್ವಲ್ಪ ಶೇರ್ ಮಾಡಿದ್ದೀನಿ. ಇವಾಗ ನಾನಿಲ್ಲಿ ದೋಸೆಗೆ, ನಿನ್ನೆ ದೋಸೆಗೆ ಹಿಟ್ಟನ್ನು ರುಬ್ಬಿಟ್ಟಿದ್ದೆ. ಎಷ್ಟು ಚೆನ್ನಾಗಿ ಅದು ಬಂದೆ ನೋಡ್ತಾ ಇರ್ಬೋದು, ನೆಂತೆ ಚೆನ್ನಾಗಿ. ಯಾಕಂದರೆ ಮುಂಚೆ ಎಲ್ಲ ಸ್ವಲ್ಪ ಲೇಟಾಗಿ ಎದ್ದೇಳ್ತಾ ಇದ್ವಿ, ಇವಾಗ ಆಗಲ್ಲ. ಯಾಕಂದರೆ ಎಲ್ಲ ಬೆಳಗ್ಗೆನೆ ಮಾಡಿಟ್ಟು ಹೋಗ್ಬೇಕಲ್ವ, ಬೆಳಗ್ಗೆ ಟಿಫನ್ನು ಮತ್ತು ಮಧ್ಯಾಹ್ನಕ್ಕೆ ಅಡುಗೆ ಎಲ್ಲ ಮಾಡಿಟ್ಟು ನಾನು ಬಾಕ್ಸಿಗೆ ಹಾಕ್ಕೊಂಡು ಹೋಗ್ಬೇಕಲ್ವ, ಹಾಗಾಗಿ ಆಗಲ್ಲ. ಹಂಗಾಗಿ ಇವಾಗ ಬೇಗನೆ ಎದ್ದೇಳ್ತಾ ಇದ್ದೀನಿ. ಇವಾಗ ಟೈಮ್ 5 ಗಂಟೆ ಆಗಿದೆ, ನೀವು ನೋಡ್ತಿರ್ಬೋದು. ಇವಾಗೆಲ್ಲ ಸ್ವಲ್ಪ ಫ್ರೆಶ್ ಅಪ್ ಆಗಿ ಇವಾಗ ಟಿಫನ್ಗೆ ಇವತ್ತು ಏನು ತರಕಾರಿ ಸಾಗುನ ಮಾಡಿ ತೋರಿಸ್ತಾ ಇದೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಬನ್ನಿ ಹೇಗೆ ಮಾಡೋದಂತ ಹೇಳಿ ನೋಡೋಣ. ಇವಾಗ ನಾನಿಲ್ಲಿ ಒಂದು ಜಾರ್ಗೆ ಸ್ವಲ್ಪ ತೆಂಗಿನಕಾಯಿ, ಹಾಗೆ ಒಂದು 2ರಿಂದ 3 ಹಸಿಮೆಣಸಿನ್ಕಾಯಿ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಸ್ವಲ್ಪ ಚಕ್ಕೆ, ಒಂದು ಏಲಕ್ಕಿ, ಮತ್ತು ಒಂದು 2 ಲವಂಗ, ಇಷ್ಟು ಹಾಕಿ ನಾನಿಲ್ಲಿ ಇವಾಗ ಇದನ್ನ ಪೇಸ್ಟನ್ನು ಮಾಡ್ಕೊತೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಈಸಿ ಕೂಡ ಮಾಡುವಂಥದ್ದು. ಒಂದ್ಸಲ ಟ್ರೈ ಮಾಡಿ ನೋಡಿ. ಇವಾಗ ಇದನ್ನು ನಾನಿಲ್ಲಿ ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ಇವಾಗ ಇದಕ್ಕೆ ಸ್ವಲ್ಪ ಜೀರಿಗೆನ ಹಾಕ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂದ್ರೆ ನೀವು ಶುಂಠಿ ಮತ್ತೆ ಬೆಳ್ಳುಳ್ಳಿ ಹಾಗೆ ಹಾಕ್ಬೋದು. ನಾನಿಲ್ಲಿ ಪೇಸ್ಟ್ ಇದೆ ಅಲ್ವಾ, ಹಾಗಾಗಿ ನಾನು ಪೇಸ್ಟ್ ಹಾಕ್ತಾ ಇದ್ದೀನಿ. ಇವಾಗ ನಾನು ರುಬ್ಕೊಂಡಿದ್ದಾಯ್ತು. ಈಗ ನಾನಿಲ್ಲಿ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇಲ್ಲಿ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಇಲ್ಲಿ ತುಪ್ಪನ ಹಾಕ್ತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ಒಂದು ಒಳ್ಳೆ ಟೇಸ್ಟನ್ನು ಕೊಡುತ್ತೆ. ಹಾಗಾಗಿ ಇಲ್ಲಿ ಒಗ್ಗರಣೆಗೇನೆ ತುಪ್ಪನೂ ಹಾಕ್ತಾ, ಎಣ್ಣೆ ಜೊತೆಗೆ ನಾನಿಲ್ಲಿ ತುಪ್ಪನೂ ಹಾಕ್ತಾ, ಒಂದು ಸ್ಪೂನ್ ಅಷ್ಟು ತುಪ್ಪನೂ ಹಾಕ್ತಾ ಇದ್ದೀನಿ. ಎಣ್ಣೆ ಮತ್ತೆ ತುಪ್ಪ ಬಿಸಿ ಆದ್ಮೇಲೆ ಇಲ್ಲಿ ಒಂದು ಲವಂಗದ್ದು ಪೀಸ್ ಚಿಕ್ಕದು ಒಂದು ಲವಂಗದ ಪೀಸ್ ಹಾಕ್ತಾ ಇದ್ದೀನಿ, ಚಕ್ಕೆ ಹಾಕ್ತಾ ಇದ್ದೀನಿ, ಹಾಗೆ ಸ್ವಲ್ಪ ಪಲಾವ್ ಎಲೆ ಹಾಕ್ತಾ ಇದ್ದೀನಿ. ನಾನಿಲ್ಲಿ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಆ ಈರುಳ್ಳಿನ ಹಾಕ್ತಾ ಇದ್ದೀನಿ. ಆ ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ. ಈಗ ಅದ್ರ ಜೊತೆಗೆ ಇಲ್ಲಿ ಕರ್ಬೇವು ಸೊಪ್ಪನ್ನ ಹಾಕ್ತಾ ಇದ್ದೀನಿ. ಒಗ್ಗರಣೆಗೆ ಈರುಳ್ಳಿ ಹಾಕಿದ್ಮೇಲೆ ಕರ್ಬೇವು ಸೊಪ್ಪನ್ನ ಹಾಕ್ತಾ ಇದ್ದೀನಿ. ಈರುಳ್ಳಿ ಜಾಸ್ತಿ ತಗೊಂಡಿಲ್ಲ, ಒಂದೇ ಒಂದು ತಗೊಂಡಿನಿ ಈರುಳ್ಳಿನ. ನೋಡಿ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದ್ಮೇಲೆ ನಾನಿಲ್ಲಿ ಒಂದು ಸ್ಪೂನ್ ಅಷ್ಟು ನಾನಿಲ್ಲಿ ಖಾರದ ಪುಡಿನ ಹಾಕ್ತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಅರಿಶಿನ ಪುಡಿನ ಹಾಕ್ತಾ ಇದ್ದೀನಿ. ಈಗ ಅರಿಶಿನ ಪುಡಿ ಹಾಕಿದ್ಮೇಲೆ ಸ್ವಲ್ಪ ಗರಂ ಮಸಾಲಾನ ಹಾಕ್ತಾ ಇದ್ದೀನಿ. ಗರಂ ಮಸಾಲ ಜಾಸ್ತಿ ಬೇಡ, ಯಾಕಂದ್ರೆ ನಾವು ಅದು ಚಕ್ಕೆ ಲವಂಗ ಎಲ್ಲ ಹಾಕಿದೀವಲ್ವ, ಹಾಗಾಗಿ ಗರಂ ಮಸಾಲ ಜಾಸ್ತಿ ಬೇಡ, ಸ್ವಲ್ಪ ಹಾಕ್ತಾ ಇದ್ದೀನಿ ಆ ಟೇಸ್ಟಿಗೋಸ್ಕರ. ಇದು ತುಂಬ ಹೊತ್ತು ಒಗ್ಗರಣೆಲೆ ಬಿಡೋ ಹಾಗಿಲ್ಲ, ಸ್ವಲ್ಪ ಸೀದಂಗಾಗ್ಬಿಡುತ್ತೆ ಖಾರದ ಪುಡಿ ಎಲ್ಲ. ಹಾಗಾಗಿ ಸ್ವಲ್ಪ ನಾನು ಇಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಈಗ ಇದಕ್ಕೆ ನಾನಿಲ್ಲಿ ಸಾಂಬಾರ್ ಪುಡಿನ ಹಾಕ್ತಾ ಇದ್ದೀನಿ. ನಾವು ಏನು ಮಟನ್ ಸಾರ್ಗೆ ಹಾಕ್ತೀವಿ ನೋಡಿ, ಅಂದರೆ ಮಸಾಲ ಅದಕ್ಕೆಲ್ಲ ಹಾಕ್ತೀವಿ ನೋಡಿ, ಅದು ಸಾಂಬಾರ್ ಪುಡಿನ ಹಾಕ್ತಾ ಇದ್ದೀನಿ. ಇಷ್ಟು ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಬೇಕು, ತುಂಬ ಮಿಕ್ಸ್ ಮಾಡೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾನು ಇವಾಗಲೇ ಇದಕ್ಕೆ ಟೊಮೊಟೊ ಹಣ್ಣನ್ನು, ಒಂದೇ ಒಂದು ಟೊಮೊಟೊ ಹಣ್ಣನ್ನು ಹಾಕ್ತಾ ಇದ್ದೀನಿ. ಈಗ ಇದಕ್ಕೆ ಉಪ್ಪು ಎಷ್ಟು ಬೇಕಷ್ಟು ನೋಡಿ ಉಪ್ಪನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಬೇಕಿದ್ರೆ ನೋಡಿ ಹಾಕ್ಕೊಳ್ಬೋದು. ಇವಾಗ ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೀನಿ. ಈಗ ಉಪ್ಪು ಹಾಕಿದ್ಮೇಲೆ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ನಾವೇನು ರುಬ್ಕೊಂಡಿದ್ವಿ ನೋಡಿ ಆ ಮಸಾಲೆನ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಮಸಾಲ ಹಾಕ್ಕೊಂಡು ಅದ್ರಾಗೆ ಸ್ವಲ್ಪ ನಾನು ನೀರನ್ನು ಹಾಕ್ಕೊಳ್ತೀನಿ. ನಾವು ಜಾರು ತೊಳೆದಿರ್ತೀವಿ ನೋಡಿ, ಆ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ನಾನಿಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾವು ಯಾವುದೇ ಮಸಾಲ ಆಗಲಿ ನಾವು ಒಗ್ಗರಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು, ಅವಾಗ ನಮಗೆ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಸಿ ವಾಸನೆ ಹೋಗೋ ಥರ ನಾನು ಇಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಹಸಿ ವಾಸನೆ ಎಲ್ಲ ಹೋದ್ಮೇಲೆ ನಾನು ಇಲ್ಲಿ ತರಕಾರಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಬಟ್ಲಷ್ಟು ಬೀನ್ಸು, ಒಂದು ಬಟ್ಲಷ್ಟು ಕ್ಯಾರೆಟನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಸಣ್ಣ ಬಟ್ಲಲ್ಲಿ ಆ ಬೀನ್ಸು ಮತ್ತೆ ಕ್ಯಾರೆಟನ್ನು ಹಾಕ್ತಾ ಇದ್ದೀನಿ. ನಾನಿಲ್ಲಿ ಆಲೂಗಡ್ಡೆ ಹಾಕ್ತಾ ಇಲ್ಲ, ಆಲೂಗಡ್ಡೆ ಇರಲಿಲ್ಲ ಹಾಗೆ ಆಲೂಗಡ್ಡೆ ಹಾಕ್ತಾ ಇಲ್ಲ. ನೀವು ಯಾವ್ದಾದ್ರು ತರಕಾರಿ ಇದ್ರೆ ನೀವು ಅದನ್ನ ಹಾಕ್ಬೋದು. ಒಂದು ಅರ್ಧ ಬಟ್ಲಷ್ಟು ನಾನು ಇಲ್ಲಿ ಬಟಾಣಿ ಕಾಳನ್ನ ಹಾಕ್ತಾ ಇದ್ದೀನಿ. ನೀವು ಬಟಾಣಿ ಕಾಳು ಇಲ್ಲ ಅಂತಂದ್ರೆ ಅವರೆಕಾಳು ಹಾಕ್ಬೋದು, ಇಲ್ಲ ಇದ್ರ ಜೊತೆಗೆ ಕಡಲೆಕಾಳು ಹಾಕ್ಬೋದು. ಬಟಾಣಿ ಕಾಳು ಹಾಕಿದ್ರೇನೆ ಸಾಗು ಚೆನ್ನಾಗಿರುತ್ತೆ ಅಲ್ಲ, ಹಾಗಾಗಿ ನಾನು ಇಲ್ಲಿ ಬಟಾಣಿ ಕಾಳನ್ನ ಹಾಕ್ತಾ ಇದ್ದೀನಿ. ಅವರೆಕಾಳು ಹಾಕಿದ್ರೂ ಚೆನ್ನಾಗಿರುತ್ತೆ, ಅವರೆಕಾಳು ಕೂಡ ಹಾಕ್ಬೋದು. ನೋಡಿ, ಇವಾಗ ತರಕಾರಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾನು ಇಲ್ಲಿ ಕ್ಯಾಪ್ಸಿಕಮ್ ಅನ್ನ ಹಾಕ್ತಾ ಇದ್ದೀನಿ. ಆ ಕ್ಯಾಪ್ಸಿಕಮ್ ಫಸ್ಟೇ ಹಾಕ್ಬಾರ್ದು, ಬೇಗ ಅಂದ್ರೆ ಫಸ್ಟೇ ಹಾಕಿದ್ರೆ ಅದು ಬೇಗ ಬೆಂದ್ಬಿಡುತ್ತೆ, ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ನಾನು ಇಲ್ಲಿ ತರಕಾರಿ ಸ್ವಲ್ಪ ಫ್ರೈ ಮಾಡ್ಕೊಂಡಾದ್ಮೇಲೆ ನಾನು ಇಲ್ಲಿ ಕ್ಯಾಪ್ಸಿಕಮ್ ಅನ್ನ ಹಾಕ್ತಾ ಇದ್ದೀನಿ. ಕ್ಯಾಪ್ಸಿಕಮ್ ಹಾಕಿದ್ಮೇಲೆ ಸ್ವಲ್ಪ ನೀರನ್ನ ಹಾಕಿ ಈ ತರ ಚೆನ್ನಾಗಿ ನಾನು ಇಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಅಂದ್ರೆ ತುಂಬಾ ಟೇಸ್ಟಿಯಾಗಿತ್ತು, ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾನೇ ಈಸಿ ಇದೆ ಅಲ್ಲ. ಈಗ ಇದು ನೀವು ನೋಡ್ತಾ ಇದ್ದೀರಲ್ಲ, ಮೇನ್ ಇದೇ ಬೇಕಾಗಿರೋದು. ಇದು ಬಂದು ಕಡಲೆ ಹಿಟ್ಟು. ಇದನ್ನ ಒಂದು ಅರ್ಧ ಸ್ಪೂನ್ ಅಷ್ಟು ನಾನು ಕಡಲೆ ಹಿಟ್ಟನ್ನ ತಗೊಂಡಿನಿ. ಇದು ಬಂದು ಸ್ವಲ್ಪ ಥಿಕ್ನೆಸ್ ಬರೋದಕ್ಕೆ ಇದಕ್ಕೆ ಸ್ವಲ್ಪ ನೀರ್ ಹಾಕೊಂಡು ನಾನು ಇಲ್ಲಿ ಕಲ್ಸ್ಕೊಳ್ತೀನಿ ಕಡಲೆ ಹಿಟ್ಟನ್ನ. ನೋಡಿ, ಈ ತರ ಕಲ್ಸ್ಕೊಂಡು ನಾ ಇಲ್ಲಿ ನೀರ ಅದನ್ನ ಏನೊಂದು ಸ್ವಲ್ಪ ನೀರ್ ಹಾಕಿ ಕಲ್ಸ್ಕೊಂಡಿತ್ತು ಅಲ್ವಾ, ಈಗ ಅದನ್ನ ನಾನಿಲ್ಲಿ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಕಡಲೆ ಹಿಟ್ಟು ಜಾಸ್ತಿ ಬೇಡ, ಒಂದು ಅರ್ಧ ಸ್ಪೂನ್ ಆದ್ರೆ ಸಾಕಾಗುತ್ತೆ. ನೋಡಿ, ಈ ತರ ನಾನು ನೀರಲ್ಲಿ ಕಲ್ಸ್ಕೊಂಡು ಇವಾಗ ನಾವೇನು ಏನು ಕರಿ ಇತ್ತಲ್ವಾ, ಹೀಗೆ ಇದಕ್ಕೆ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಕುದಿಸ್ಕೊಳ್ತಾ ಇದ್ದೀನಿ. ಈಗ ನಾನು ಇಲ್ಲಿ ಲಾಸ್ಟ್ ಅಲ್ಲಿ ಕಸೂರಿ ಮೇಥಿನ ಹಾಕ್ತೀನಿ. ಕಸೂರಿ ಮೇಥಿನ ಸ್ವಲ್ಪ ಕೈಯಲ್ಲಿ ನಾವು ಈ ತರ ಉಜ್ಜಿ ಹಾಕ್ಬೇಕು. ಉಜ್ಜಿ ಹಾಕೋದ್ರಿಂದ ಒಂದು ಒಳ್ಳೆ ಟೇಸ್ಟ್ ಅನ್ನ ಕೊಡುತ್ತೆ ಕಸೂರಿ ಮೇಥಿ.
ಇವಾಗ ನೋಡಿ ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆ ಕಸೂರಿ ಮೇಥಿ ಯಾವಾಗಲೂ ಲಾಸ್ಟಿಗೆ ಹಾಕ್ಬೇಕು. ಲಾಸ್ಟಿಗೆ ಹಾಕೋದ್ರಿಂದ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ನೋಡಿ ಇವಾಗ ನಾನು ಕುಕ್ಕರ್ ಮುಚ್ಚಳನ ಮುಚ್ಚಿ ಒಂದು 2 ವಿಸಲ್ ನಾನು ಕೂಗಿಸ್ಕೊಳ್ತೀನಿ. 2 ವಿಸಿಲ್ ಆದ್ರೆ ಸಾಕು. ಯಾಕಂದ್ರೆ ತರಕಾರಿ ಬೀನ್ಸ್ ಮತ್ತೆ ಕ್ಯಾರೆಟ್ ಎಲ್ಲ ಬೇಗ ಬೇಯುತ್ತೆ, ಹಾಗಾಗಿ ಒಂದ್ 2 ವಿಸಿಲ್ ಆದ್ರೆ ಸಾಕಾಗುತ್ತೆ. ನೀವು ನೋಡ್ತಾ ಇದ್ದೀರಲ್ಲ, ತುಂಬಾ ಅಂದ್ರೆ ತುಂಬಾ ಟೇಸ್ಟಿ ಆಗಿತ್ತು. ಎಷ್ಟು ಚೆನ್ನಾಗಿ ಘಮ ಬರ್ತಾ ಇತ್ತು ಅಂತ ಅಂತೀರಾ. ಒಂದ್ಸಲ ಟ್ರೈ ಮಾಡಿ ನೋಡಿ, ಈಸಿ ಇದೆ ಎಲ್ಲ ಮಾಡೋದಕ್ಕೂ, ಬೇಗನೆ ಆಗುತ್ತೆ. ಎಲ್ಲರ ಮನೆಯಲ್ಲಂತೂ ಕ್ಯಾರೆಟ್, ಬೀನ್ಸ್, ಆಲೂಗಡ್ಡೆ ಇದ್ದೇ ಇರುತ್ತೆ ಅಲ್ಲ. ಈ ತರ ಏನಾದ್ರೂ ತರಕಾರಿ ಉಳಿದಿದೆ ಅಂತಂದ್ರೆ ಈ ತರ ಟ್ರೈ ಮಾಡಿ ನೋಡಿ, ತುಂಬಾನೇ ಚೆನ್ನಾಗಿದೆ. ನಿಮ್ಮೆಲ್ಲರಿಗೂ ಗೊತ್ತೇ ಇದೆ ನಮ್ಮ ಫೇವ್ರೇಟ್ ದೋಸೆ. ಇವಾಗ ನಾನಿಲ್ಲಿ ದೋಸೆನ ಹಾಕ್ತಾ ಇದ್ದೀನಿ. ಸಾಗು ರೆಡಿ ಆಯ್ತು. ಹಾಗೆ ಚಟ್ನಿ ಬಂದು ಕಾಯಿ ಚಟ್ನಿ ಮಾಡಿದ್ದೆ. ಕಾಯಿ ಚಟ್ನಿ ಕಾಂಬಿನೇಷನ್ ಅಲ್ಲ ದೋಸೆಗೆ, ನಮ್ಮ ಫೇವ್ರೇಟ್ ದೋಸೆ ಮತ್ತೆ ಕಾಯಿ ಚಟ್ನಿ, ಹಾಗೆ ತರಕಾರಿ ಸಾಗು ಇವತ್ತು. ಇವಾಗ ನಾನಿಲ್ಲಿ ತವಾ, ನಾನು ಇವಾಗ ಏನು ನಾನು ಈರುಳ್ಳಿ ಉಜ್ಜಿದೆ ನೋಡಿ, ಈ ತರ ತವಾ ಇಟ್ಬಿಟ್ಟು ಸ್ವಲ್ಪ ನೀರನ್ನ ಚುಮ್ಕಿಸಿ ಈ ತರ ಈರುಳ್ಳಿನ ಉಜ್ಜಿದ್ರೆ ನಾವು ಯಾವ ತರ ದೋಸೆ ಹಾಕ್ತಿವಿ ನೋಡಿ ಆ ತರ ದೋಸೆ ಬರ್ತವೆ. ಅಷ್ಟು ಚೆನ್ನಾಗಿ ದೋಸೆ ಬರ್ತವೆ. ಏನು ಅಂಟ್ಕೊಳ್ಳೋದು, ಒಬ್ಬೊಬ್ರಿಗೆ ದೋಸೆ ಅದು ಅಂಟ್ಕೊಳ್ತಾ ಇರ್ತವೆ, ದೋಸೆ ಬರೋದೇ ಇಲ್ಲ. ಈ ತರ ಟ್ರೈ ಮಾಡಿ ನೋಡಿ, ಒಂದು ಟಿಪ್ ಇದು. ನಾವು ಎಣ್ಣೆ ಹಚ್ಚಿ ಈ ತರ ದೋಸೆ ಹಾಕೋದ್ರಿಂದ ಅದು ಏನಾಗುತ್ತೆ, ಅಂಟ್ಕೊಂಡ್ಬಿಡುತ್ತೆ. ನೀವು ಈ ತರ ಟ್ರೈ ಮಾಡಿ ನೋಡಿ. ಈರುಳ್ಳಿನ ಎಣ್ಣೆ ಹಾಕ್ಬಾರ್ದು, ಬೇಕಿದ್ರೆ ಒಂದ್ ಚಿಟಿಕೆಯಷ್ಟು ಎಣ್ಣೆ ಹಾಕಿ ಆ ಈರುಳ್ಳಿನಲ್ಲಿ ಉಜ್ಜಿ ದೋಸೆ ಹಾಕಿ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಬರ್ತವೆ ದೋಸೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನಿಲ್ಲಿ ತುಪ್ಪನ ಹಾಕ್ತಾ ಇದ್ದೀನಿ, ಎಣ್ಣೆ ಹಾಕ್ತಾ ಇಲ್ಲ, ತುಪ್ಪ ಹಾಕ್ತಾ ಇದ್ದೀನಿ. ಟೇಸ್ಟ್ ಚೆನ್ನಾಗಿರುತ್ತೆ ದೋಸೆ ಜೊತೆಗೆ ತುಪ್ಪ. ಹಾಗಾಗಿ ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇವಾಗ ಒಂದ್ ಸ್ವಲ್ಪ ಬೇಯೋದಕ್ಕೆ ಬಿಟ್ಟು ತೆಗೆದ್ರೆ ಆಯ್ತು. ನಿಮ್ಗೆ ನೋಡ್ತಾ ಇದ್ರೆ ಗೊತ್ತಾಗ್ತಾ ಇರ್ಬೋದು ಎಷ್ಟು ಸ್ಮೂತ್ ಆಗಿ ಬಂದಿದಾವೆ, ಎಷ್ಟು ತೆಳುವಾಗಿ. ನನಗೆ ದೋಸೆ ಹಾಕಿದ್ರೆ ತೆಳುವಾಗ್ಬೇಕು, ತುಂಬಾ ನನಗೆ ಇಷ್ಟ ಅದು. ನೋಡಿ ಎಷ್ಟು ತೆಳುವಾಗಿ ಬಂದಿದೆ. ಇವಾಗ ಹೊಸಪೇಟೆ ಹೋಗ್ಬೇಕು, ಟಿಫನ್ನ ಮುಗಿಸಿ ಸ್ವಲ್ಪ ಪಾತ್ರೆ ಇದೆ, ಪಾತ್ರೆ ತೊಳೆದಿಟ್ಟು ಇವಾಗ ಹೊಸಪೇಟೆ ರೆಡಿ ಆಗ್ಬೇಕು. ನಾನು ನಿಮ್ಗೆ ಹೊಸಪೇಟೆಗೆ ಹೋಗ್ತಾ ಸಿಗ್ತೀನಿ. ನೋಡಿ ದೋಸೆ, ಚಟ್ನಿ, ತರಕಾರಿ ಸಾಗು ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಈಸಿ ಇದೆ. ಟ್ರೈ ಮಾಡಿ ನೋಡಿ ಹೇಗಿತ್ತಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ಆಯಿತಾ.
ಸಿಂಪಲ್ ರೆಡಿ ಆಗಿದ್ದೀನಿ. ಇವಾಗ ಹೊಸಪೇಟೆ ಹೋಗ್ತಾ ಇದೀವಿ. ಹೊಸಪೇಟೆಲಿ ಒಂದು ಫಂಕ್ಷನ್ ಇದೆ, ನನ್ನ ತಮ್ಮನ ಪಾಪದು ನಾಮಕರಣ ಇದೆ. ಇವಾಗ ಅಲ್ಲಿಗೆ ಹೋಗ್ತಾ ಇದೀವಿ. ಇವತ್ತು ಭಾನುವಾರ ಆಗಿರೋದ್ರಿಂದ ಫಂಕ್ಷನ್ ಇತ್ತಲ್ವ, ಆಗ ಇವತ್ತು ಕ್ಲಾಸ್ ಇರಲಿಲ್ಲ, ಇವತ್ತು ಸಂಡೇ ಅಲ್ಲ. ಇನ್ನು ಮೊನ್ನೆ ತಾನೇ ಸೇರ್ಕೊಂಡಿರೋದಲ್ಲ ಕ್ಲಾಸಿಗೆ. ಇವತ್ತು ಸಂಡೇ ಎಲ್ಲ ರಜೆ ಇತ್ತು, ಹಾಗಾಗಿ ಇವತ್ತು ಹೋಗ್ತಾ ಇದೀವಿ. ನಮ್ಮ ಫ್ಯಾಮಿಲಿನ ಇವತ್ತು ನಾನು ನಿಮ್ಮ ಜೊತೆ ತೋರಿಸ್ತಾ ಇದ್ದೀನಿ. ಯಾಕಂದ್ರೆ ತುಂಬಾ ದಿನ ಆಗಿತ್ತು ಎಲ್ಲೂ ಕೂಡ ಹೋಗಿರ್ಲಿಲ್ಲ, ನಾವು ಹೋಗಿರ್ಲಿಲ್ಲ, ಎಲ್ಲೂ ಸೇರ್ಕೊಂಡಿರ್ಲಿಲ್ಲ. ತುಂಬಾ ದಿನನೇ ಆಗಿತ್ತು ಫಂಕ್ಷನ್ ಅಟೆಂಡ್ ಮಾಡಿ. ಮತ್ತೆ ತುಂಬಾ ಚೆನ್ನಾಗಾಯ್ತು ಫಂಕ್ಷನ್ ಕೂಡ. ನೋಡಿ ಯಾವ ತರ ಕಾಣ್ತಾ ಇದೆ ನಮ್ಮ. ಇವಾಗ ಸ್ವಲ್ಪ ಮಳೆ ವೆದರ್ ಚೆನ್ನಾಗಿದೆ ಅಲ್ಲ, ನೋಡಿ ಎಷ್ಟು ಗ್ರೀನರಿ ಗ್ರೀನರಿ ಆಗಿ ಕಾಣ್ತಾ ಇದೆ ಅಂತ. ಈ ತರ ನೋಡೋದಕ್ಕೆ ಒಂಥರ ಖುಷಿ ಆಗುತ್ತೆ. ಇದು ಎಲ್ಲಿ ಅಂತ ಗೆಸ್ ಮಾಡಿ, ಇದು ಯಾವ ಪ್ಲೇಸ್ ಅಂತ ಅಂದ್ಬಿಟ್ಟು ಗೆಸ್ ಮಾಡಿ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ, ನಮ್ಮ ಹೊಸಪೇಟೆಗೆ ಯಾರಾದ್ರೂ ಬಂದಿದ್ರೆ. ತುಂಬಾ ದಿನನೇ ಆಗಿತ್ತು ಹೊಸಪೇಟೆಗೆ ಬಂದು, ಹೊಸಪೇಟೆಗೂ ಕೂಡ ಬಂದಿರ್ಲಿಲ್ಲ. ತುಂಬಾ ಖುಷಿ ಆಯ್ತು ಎಲ್ಲರನ್ನು ಮೀಟ್ ಮಾಡಿದ್ದು. ಇವರು ನಮ್ಮ ದೊಡ್ಡಪ್ಪ, ನಾನು ತೋರಿಸಿರ್ತೀನಿ. ನಾವು ಚಾರ್ಧಾಮ್ ಯಾತ್ರೆ ಹೋಗಿದ್ವಿ ನೋಡಿ, ಅವಾಗ ಬಂದಿದ್ರು ಇವ್ರು ನಮ್ಮ ದೊಡ್ಡಪ್ಪ ಮತ್ತೆ ನಮ್ಮ ದೊಡ್ಡಮ್ಮ. ಇವು ನನ್ನ ತಮ್ಮನ ಮದ್ವೆದು ಕೂಡ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಇದು ನನ್ನ ಫ್ಯಾಮಿಲಿ, ನಮ್ಮ ಮೈದ್ನದಿರು, ನನ್ನ ಊರ್ಗಿತ್ತೇರು, ನಮ್ಮ ಅತ್ತೆ, ಎಲ್ಲರೂ ಇಲ್ಲೇ ಇದ್ವಿ. ಹಾಗೆ ಹಿಂಗೆ ಎಲ್ಲರೂ ಹೋದಾಗ ಒಂದೊಂದು ಶೇರ್ ಮಾಡ್ತಾ ಇರ್ತೀನಿ. ತುಂಬಾ ದಿನ ಆಗಿತ್ತಲ್ಲ ನಾನು ಫ್ಯಾಮಿಲಿನ ಶೇರ್ ಮಾಡ್ಕೊಂಡು, ಹಾಗೆ ಇರ್ಲಿ ಅಂತ ಅಂದ್ಬಿಟ್ಟು ನಾನು ನಿಮ್ ಜೊತೆ ಸ್ವಲ್ಪ ಶೇರ್ ಮಾಡ್ಕೊಳ್ತಾ ಇದೀನಿ. ಒಂದು ಮೆಮೊರಿಗಿರುತ್ತೆ ಈ ತರ ಎಲ್ಲ, ಎಲ್ಲರೂ ಸೇರ್ಕೊಂಡಾಗ ಚೆನ್ನಾಗಿರುತ್ತೆ ಅಲ್ಲ. ಒಂದು ಗ್ರೂಪ್ ಫೋಟೋ ಇರ್ಲಿ ಅಂತ ಎಲ್ಲ ಈ ತರ ಎಲ್ಲಾದ್ರೂ ಹೋದ್ರೆ ಒಂದು ಗ್ರೂಪ್ ಫೋಟೋ ಇದ್ದೇ ಇರುತ್ತೆ ನಮ್ದು ಎಲ್ಲರೂ ಸೇರ್ಕೊಂಡಾಗ. ಈ ತರ ಯಾವಾಗ ನೋಡುವಾಗ ಮೆಮೊರಿ ಚೆನ್ನಾಗಿರುತ್ತೆ ಅಲ್ಲ. ತುಂಬಾನೇ ಚೆನ್ನಾಗಿತ್ತು ಫಂಕ್ಷನ್. ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಮ್ದು ಒಂದು ಗ್ಯಾಂಗ್ ಅಂತ ಒಂದು ಸಂಘ ತರ ಇದೆ ನಮ್ದು. ಎಲ್ಲಾದ್ರೂ ಈ ತರ ಫಂಕ್ಷನ್ ನಲ್ಲಿ ಸೇರ್ಕೊಂಡಾಗ ನಮ್ದು ಈ ತರ ಒಂದು ಟೀಮ್ ಇದೆ. ತುಂಬಾ ಅಂದ್ರೆ ತುಂಬಾ ಎಂಜಾಯ್ ಮಾಡ್ತೀವಿ. ನಿಮ್ಗೆ ಹೇಗ ಅನ್ನಿಸ್ತು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ.
ಅಂದರೆ ಈ ಥರ ಸೇರ್ಕೊಂಡಾಗ ಫುಲ್ಲು ಕಾಮಿಡಿ, ಏನಾದರೂ ರೇಗ್ಸೋದು ಆ ಥರ ಎಲ್ಲ ಇರುತ್ತೆ. ಎಲ್ಲ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಇವಾಗ ಸಂಜೆ ಆಗಿದೆ. ಇವಾಗ ಇಲ್ಲಿಂದ ನಮ್ಮೂರ್ ಕಡೆ ಪ್ರಯಾಣ, ನಮ್ಮ ಪುಟ್ಟೂರಿಗೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ವ್ಲಾಗ್ ಹೇಗನ್ನಿಸ್ತಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಸ್ವಲ್ಪ ಸ್ವಲ್ಪನೇ ಶೇರ್ ಮಾಡ್ಕೊತೀನಿ. ಇನ್ನೊಂದು ವ್ಲಾಗ್ ಜೊತೆ ಬರ್ತೀನಿ. Bye friends, thank you for watching. ನಮಸ್ಕಾರ.